ಲಾಠಿ ಚಾರ್ಜ್ ಮಾಡಿದ್ದಾರೆ. ಲಾಠಿ ಚಾರ್ಜ್ ಮಾಡಿರೋದೇ ತಪ್ಪು. ಆ ಅಧಿಕಾರಿಗಳನ್ನೆಲ್ಲ ನೀವು ಅವ್ರ ಮೇಲೆ ಕಾನೂನಿನ ಕ್ರಮ ತಗೋಬೇಕು. ಹಾಗಾದ್ರೆ 10,000 ಜನನು ಸುವರ್ಣಸೌಧಕ್ಕೆ ಬಿಟ್ಬಿಡ್ಬೇಕಾಗಿತ್ತ? This is a responsible government.
144 section ಇತ್ತಲ್ಲ.
We have a responsibility. We have a responsibility to run the government peacefully in this state. ಯಾರು ಏನ್ ಮಾಡಿದ್ರು ಬಿಟ್ಬಿಡ್ಬೇಕು. ವಿಧಾನಸೌಧ, ಸುವರ್ಣಸೌಧದ ಒಳಗಡೆ ನುಗ್ಗಿದ್ರು ಬಿಟ್ಬಿಡ್ಬೇಕು. Is this the advice? Is this the advice from the opposition?
Sir, police station Pakistan ಜೈ ಅಂತ ಹೇಳಿದವರಿಗೆ ಬಿಟ್ಟಿದ್ರ?
ಇದು ಪ್ರಚೋದನಕರ bjp
ಪಾಕಿಸ್ತಾನ ಜೈ ಅಂತ ಹೇಳಿದ್ರೆ ಬಿಟ್ರಲ್ಲ.
ನೋಡಿ,
ಆ
ಪ್ರಾಯೋಜಿತ
ನೋ
ಬೆಲ್ಲದವ್ರೆ, ಅವ್ರ
ನಡೆದಂತ ಹೋರಾಟ.
ನೋ ನೋ ನೋ, ನೋಡಿ,
ಸ್ಟೇಟ್ಮೆಂಟ್ ಆಗ್ಲಿ, ಚೆನ್ನೈ ಸ್ಟೇಟ್ಮೆಂಟ್ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ,
ಏ ಆಯ್ತ್ರಿ, ಕೂತ್ಕೊಳ್ಳಿಯಪ್ಪ. ಅಯ್ಯೋ, ಯಾಲ್ ನೋಡೋದಾಗಿದೆ.
ಉದ್ದೇಶಪೂರ್ವಕವಾಗಿ ನಡೆದಂತ
ಆಯ್ತಾಯ್ತು
ಸ್ಟೇಟ್ಮೆಂಟ್ ಆಗ್ಲಿ ಇಲ್ಲಿ.
ಹೋರಾಟ.
ಆಯ್ತು,
ಪಾಕಿಸ್ತಾನ ಜೈ ಅಂತ ಹೇಳಿದ್ರೆ ಬಿಟ್ರಲ್ಲ.
ಹೌದ್ರಿ, ನಾವು ಜವಾಬ್ದಾರಿಯ ಸರ್ಕಾರ.
ರೈತರ ಮೇಲೆ
Please
ಗೋಲಿಬಾರ್ ಮಾಡಿದ್ರಲ್ಲ, ಅದ್ಯಾರು ಹೇಳ್ತಾರೆ?
ವಿಧಾನಸೌಧದ ಒಳಗಡೆ ಪಾಕಿಸ್ತಾನ ಜೈ ಒಳಗ ಜವಾಬ್ದಾರಿ ಎಲ್ಲೋಯ್ತು?
keep it in mind.
ಚನ್ನಬಸಪ್ಪ,
ಜವಾಬ್ದಾರಿಯ ಸರ್ಕಾರ ಇದು.
ಆಯ್ತು, ಈಗ ಕೂತ್ಕೊಳ್ಳಿ, ಸ್ಟೇಟ್ಮೆಂಟ್ ಆಗ್ಲಿ.
ನೋಡಿ, ಯಾರು ಏನ್
ರೈತರ
ನಿಮ್ಮ ಹತ್ರ
ಮಾಡಿದ್ರು
ಮೇಲೆ ಗೋಲಿಬಾರ್
ಕ್ಲಾರಿಫಿಕೇಶನ್ ಕೇಳಿ
ಬಿಟ್ಬಿಡಕ್ಕಾಗೋದಿಲ್ಲ.
ಮಾಡಿದ್ರಲ್ಲ, ಲಾಠಿ ಚಾರ್ಜ್ ಅಂತ ಹೇಳ್ತೀರಾ, ರೈತರ
ಇವ್ರೆ. ಮಹೇಶ್
ನಾನು
ಮೇಲೆ ಗೋಲಿಬಾರ್.
ಕೂತ್ಕೊಳ್ಳಿ, ಕ್ಲಾರಿಫಿಕೇಶನ್ ಏನ್ ಬೇಕಾದ್ರೂ ಕೇಳಿ, ನೋಟ್ ಮಾಡಿ, ಏನೆಲ್ಲ ಬೇಕಂತ ಕೇಳಿ.
ಶುರುವಿನಲ್ಲಿ ಹೇಳಿದ್ದೀನಿ, ಪ್ರತಿಭಟನೆ ನಿಮ್ಮ ಹಕ್ಕು, ಪ್ರತಿಭಟನೆ ನಿಮ್ಮ ಹಕ್ಕು, ಬಟ್ ಪೀಸ್ಫುಲಿ, ಬಟ್ ಪೀಸ್ಫುಲಿ.
ಪೆನ್ ಮತ್ತು ಬರೀರಿ ಅಲ್ಲಿ. ಸ್ಟೇಟ್ಮೆಂಟ್ ಆದ ನಂತರ ಕೇಳಿ. ಚನ್ನಬಸಪ್ಪ ಅವರೇ, ಮತ್ತೆ ನೀವು ಮಾತಾಡಿ.
ಅದಕ್ಕೆ ಯಾಕಾಯ್ತು ಅನ್ನೋದನ್ನ ಯೋಚನೆ ಮಾಡಿ ಅಪ್ಪ.
ಈಗ
ಸುಮ್ಮನೆ ಯಾಕೆ ಹೇಳ್ತೀರಿ?
ಕ್ಲಾರಿಫಿಕೇಶನ್ ಕೇಳಿ ನೀವು.
ಯಾಕೆ ಲಾಠಿ ಚಾರ್ಜ್ ಆಯ್ತು ಅನ್ನೋದನ್ನ ಯೋಚನೆ ಮಾಡಿ. 10,000 ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂದ್ರೆ ಲಾಠಿ ಚಾರ್ಜು ಮಾಡಬಾರ್ದು, ಮುತ್ತಿಕ್ಬೇಕಾ? Is that what is the advice from the opposition?
DJ Halli case.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವತ್ತು ಸಮರ್ಥನೆ ಮಾಡುವ ಪ್ರಶ್ನೆ ಇಲ್ಲ.
144 section.
ಆದರೆ ಘಟನೆ ಯಾಕಾಯ್ತು, ಹೆಂಗಾಯ್ತು, ಒಂದು ಸರ್ಕಾರ, ಒಂದು ಎಲೆಕ್ಟೆಡ್ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ಹೇಗೆ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೇನೆ. ಆದ್ರಿಂದ ಯಾರೂ ಕೂಡ ಈ ರಾಜ್ಯದಲ್ಲಿ ಕಾನೂನನ್ನ ಕೈಗೆತ್ತಿಕೊಳ್ಳೋದಕ್ಕೆ ನಾವು ಬಿಡೋದಿಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಆಸ್ ಎ ಹೋಮ್ ಮಿನಿಸ್ಟರ್, ಯಾವುದೇ ಲಾ ಅಂಡ್ ಆರ್ಡರ್ ಅನ್ನ ಹತ್ತಿಕ್ಕೋದಕ್ಕೆ ಪ್ರಯತ್ನ ಮಾಡಿದರೆ ಯಾರಾದ್ರೂ ಕೂಡ, ಅವ್ರು ಯಾರೇ ಆಗಿರ್ಲಿ, ಯಾವುದೇ ಪಕ್ಷ ಆಗಿರ್ಲಿ, ಯಾವುದೇ ಸಮುದಾಯ ಆಗಿರ್ಲಿ, ನಾವು ಬಿಡೋದಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ, ಯಾವ ಸಂಘಟನೆ ಆಗ್ಲಿ ನಾವು ಬಿಡೋದಿಲ್ಲ ಅಂತ ಹೇಳಿ ನಾನು ಸ್ಪಷ್ಟವಾಗಿ ಇವತ್ತು ಹೇಳೋದಕ್ಕೆ.
ಇಲ್ಲ ಅಧ್ಯಕ್ಷ, ಹುಬ್ಳಿ ಪ್ರಕರಣದಲ್ಲಿ ಯಾಕೆ ಮತ್ತೆ ಕೇಸಸ್ ವಿಡ್ರಾ ಮಾಡಿದ್ರು ಹಾಗಾದ್ರೆ?
ಅಧ್ಯಕ್ಷರೇ, ಈಗ ಹೇಳಿಯಪ್ಪ.
ಇಡೀ ಘಟನೆಯಲ್ಲಿ.